ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು Nidoni ಗ್ರಾಮದ ಸಾಧಕರ ಒಂದು ಪರಿಚಯ ಒಂದು ಅಂಕಣವನ್ನು ಆರಂಭಿಸಿದ್ದೀನಿ ವಿಡಿಯೋದಲ್ಲಿ, ಯೂಟ್ಯೂಬ್ನಲ್ಲಿ. ಇವತ್ತು ನಮ್ಮ ಇವತ್ತಿನ ಸಂದರ್ಶನದಲ್ಲಿ ನಮ್ಮೂರಿನ ಹಿರಿಯರು, ಸಮಾಜ ಸೇವಕರಾಗಿ ಇವತ್ತು ನಿಮ್ಮ ಜೊತೆ ಅವರು ಬಂದಿದ್ದಾರೆ. ಅವರ ಸಾಧನೆ ಏನು ಮತ್ತು ಈ ಸಮಾಜಕ್ಕೆ ಅವರ ಕೊಡುಗೆಗಳು ಏನು, ಅವರ ಉದ್ದೇಶಗಳು ಏನು ಎಂಬುದು ಪರಿಪೂರ್ಣವಾಗಿ ಪೂರ್ಣ ವಿಡಿಯೋ ನೋಡುವ ಮೂಲಕ ನೀವೆಲ್ಲ ನಮಗೆಲ್ಲ ಪ್ರೋತ್ಸಾಹ ಮಾಡಿ. ಸರ್, ತಮಗೆಲ್ಲ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಪರಿಚಯ ನಮಗೆ ಹೇಳ್ಕೊಡಿ.
ನಾನು ರಾಮನಗೌಡ ಭೀಮನಗೌಡ ಪಾಟೀಲ್, ಸಾಕಿನ್ Nidoni, retired PWD engineer. ನಾನು ಇಲ್ಲಿ ಈ ಹಳ್ಳಿಯಲ್ಲಿಯ ಸಮಸ್ಯೆಗಳನ್ನು ಅರಿತವನಾಗಿದ್ದು, ಈ ಹಳ್ಳಿಯಲ್ಲಿ ನನ್ನ ಬಾಲ್ಯ ಜೀವನ SSLCವರೆಗೆ ನಿಡೋಣಿಯಲ್ಲೇ ಮಾಡಿದ್ದು, Nidoni ಬಬಲೇಶ್ವರದಲ್ಲಿ ಎಜುಕೇಷನ್ ಮಾಡಿದ್ದು. ನಿಡೋಣಿಯಲ್ಲಿ ನಮ್ಮ ರಾಜಕೀಯ ಮನೆತನದಿಂದ ಬಂದ ವ್ಯಕ್ತಿಯಾಗಿರೋದರಿಂದ Nidoni ಗ್ರಾಮದಲ್ಲಿಯ ಸಮಸ್ಯೆಗಳನ್ನು ನಾನು ಇಲ್ಲಿ ಬಡ ಬಡ ಮಕ್ಕಳ ಸಮಸ್ಯೆಗಳನ್ನು ಪೂರ್ಣ ಅರ್ಥ ಮಾಡಿಕೊಂಡಿರುತ್ತೇನೆ. ಇದರಂತೆ ಈ ಸಮಸ್ಯೆಗಳಿಗೆ ಹೆಂಗೆ ಬಗೆಹರಿಸಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನನಗೆ ಒಂದು ತುಡಿತ ಮೊದಲಿನಿಂದ ಇತ್ತು. ಆದರೆ ಇದು ಸರ್ವೀಸ್ನಲ್ಲಿ ಸರ್ಕಾರಿ ನೌಕರಿಯಲ್ಲಿ ಇರೋದರಿಂದ ಅದು ಸಾಧ್ಯ ಆಗಿರಲಿಲ್ಲ. ಈಗ ಅದಕ್ಕೆ ನಾನು ಸ್ಪಂದಿಸಬೇಕು ಅನ್ನುವ ತುಡಿತವನ್ನು, ನನ್ನ ಇಚ್ಛೆಯನ್ನು ಈಡೇರಿಸಿಕೊಳ್ಳಬೇಕು ಅಂಥೇಳಿ ನಾನು ಈ ಒಂದು ಗ್ರಾಮದಲ್ಲಿ ಆಫ್ಟರ್ ಅಂದ್ರೆ ರಿಟೈರ್, ನನ್ನ ನಿವೃತ್ತಿ ಜೀವನದ ನಂತರ, ನನ್ನ ನೌಕರಿ ಜೀವನದ ನಂತರ ಇಲ್ಲಿ ಬಂದು ಕೆಲವೊಂದು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಜನರ ಸೇವೆಗೆ ಮುಂದಾಗಿರುತ್ತೇನೆ.
ಸರ್, ತಾವು ಈಗ ಬ್ಯಾಂಕನ್ನು ಮಾಡ್ಕೊಂಡಿದ್ದೀರಿ ಅಂದರೆ ಬ್ಯಾಂಕಿನ ಉದ್ದೇಶಗಳು ಏನು ಮತ್ತು ಯಾವ ಬ್ಯಾಂಕ್ ಸ್ವಲ್ಪ ಹೆಸರು ಹೇಳ್ರಿ. ಏನು
ಶಿವಪಾರ್ವತಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ Nidoni ಎಂಬ ಒಂದು ಸಹಕಾರಿ ಸೌಹಾರ್ದ ಬ್ಯಾಂಕನ್ನು ಮಾಡಿದ್ದು, ಆ ಸೌಹಾರ್ದ ಬ್ಯಾಂಕಿನಿಂದ ನಾವು ಸಮಾಜ ಸೇವೆಗಾಗಿ ಮುಂದೆ ಹೆಜ್ಜೆ ಇಡಬೇಕು ಎಂಬ ಒಂದು ಭಾವನೆಯೊಂದಿಗೆ ನಾವು ಈಗ ಕೆಲವೊಂದು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಮುನ್ನುಗ್ಗುತ್ತಿದ್ದೇವೆ.
ಯಾವ ಕಾರ್ಯಕ್ರಮಗಳನ್ನು ನೀವು ಈಗ ಯೋಜನೆಗಳನ್ನು ಮಾಡಿದ್ದೀರಿ?
ಈಗ ಕಾರ್ಯಕ್ರಮಗಳೆಂದರೆ ಈಗ ಸಾಲ ಕೊಡುವುದು, ತೆಗೆದುಕೊಳ್ಳುವುದು ಈ ಸರ್ಕಾರಿ ರೀತಿ ನಿಯಮಗಳ ಪ್ರಕಾರ ನಾವು ಮಾಡುತ್ತಾ ಇದ್ದೇವೆ. ಆದರೆ ಇದನ್ನು ಹೊರತಾಗಿಯೂ ಇನ್ನೂ ಸಮಾಜ ಸೇವೆಯನ್ನು ಈ ಬ್ಯಾಂಕಿನ ಸೇವೆಯೊಂದಿಗೆ ಸಮಾಜ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಕೆಲವೊಂದು ಸ್ಕೀಮ್ಗಳನ್ನು ಹಾಕಿಕೊಂಡು ಒಂದು ಕೆಲಸವನ್ನು ಕಾರ್ಯಪ್ರವೃತ್ತರಾಗಿದ್ದೇವೆ. ಅದು ಏನಂದರೆ, ಕಿರಾಣಿ ಅಂಗಡಿ, Nidoni ಗ್ರಾಮದಲ್ಲಿ ಇರುವ ಕಿರಾಣಿ ಅಂಗಡಿಗಳು, ಬಂಗಾರ ಅಂಗಡಿ, ಔಷಧ ಅಂಗಡಿಗಳಿಗೆ ಕೆಲವು ಗಣ್ಯ ವ್ಯಾಪಾರಸ್ಥರಿಗೆ ನಾನು ನಮ್ಮ ಬ್ಯಾಂಕ್ ವತಿಯಿಂದ ನಮ್ಮ ಬ್ಯಾಂಕ್ ಮಂಡಳಿ ಮತ್ತು ಬ್ಯಾಂಕಿನ ಸದಸ್ಯರುಗಳು ಎಲ್ಲರೂ ಕೂಡಿಕೊಂಡು ಅವರನ್ನು ಕರೆಸಿ ವಿನಂತಿಸಿದಾಗ ಅವರು ನಮಗೆ ಒಪ್ಪಿಗೆ ಕೊಟ್ಟರು. ನಾವು ಕಡಿಮೆ ರೇಟ್ನಲ್ಲಿ ನಿಮ್ಮಲ್ಲಿ ಬರುವ ಗ್ರಾಹಕರಿಗೆ ನಾವು ಕಡಿಮೆ ದರದಲ್ಲಿ ನಾವು ನಮ್ಮ ವ್ಯವಹಾರವನ್ನು ಮಾಡ್ತೇವೆ ಅಂತೇಳಿ ಒಪ್ಪಿಗೆ ಕೊಟ್ಟಿರೋದ್ರಿಂದ ಈಗ Nidoni ಗ್ರಾಮದ ಭೈರಪ್ಪ ದರ್ಗಾ ಕಿರಾಣಿ ಅಂಗಡಿಯವರು ಪ್ರತಿಶತ 3ರಂತೆ ರಿಯಾಯಿತಿ ಕೊಡಲು ಒಪ್ಪಿಕೊಂಡಿದ್ದಾರೆ.
ಅಂದರೆ ನೀವೇನು ಅವರಿಗೆ ಮೊದಲು ಪೇ ಮಾಡಿದ್ದೀರಾ ಅಥವಾ ಏನು?
ಅವರು ಯಾವುದೇ ಒಂದು ಅನುಕೂಲವನ್ನು ಬಯಸದೆ ಅವರು ಕಡಿಮೆ ದರದಲ್ಲಿ ಕೊಡಲಿಕ್ಕೆ ಒಪ್ಪಿದ್ದಾರೆ.
ಹಾಂ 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 ಒಪ್ಪಿದ್ದಾರೆ, ಫ್ರೀಯಾಗಿ, ಉಚಿತವಾಗಿ, ಉಚಿತ.
ಫ್ರೀ ಉಚಿತವಾಗಿ ಕೊಡಲಿಕ್ಕೆ ಒಪ್ಪಿದ್ದಾರೆ.
ಹಾಂ ಹಾಂ
ತಮ್ಮ ತಮ್ಮ ಒಂದು ದರದಲ್ಲಿ 3% ರಿಯಾಯಿತಿ ಕೊಡ್ತಾ ಇದ್ದಾರೆ.
ರಿಯಾಯಿತಿ ಕೊಡ್ಲಿಕ್ಕೆ. ಹಾಂ
ಅದರಂತೆ ಸುರೇಶ್ ಕೋಟ್ಯಾಳ್ ಸಾಕಿನ್ Nidoni ಇವರು 5% 5ರಂತೆ ರಿಬೇಟ್ ರಿಯಾಯಿತಿ ಕೊಡಲು ಒಪ್ಪಿಕೊಂಡಿದ್ದಾರೆ.
ಹಾಂ ಹಾಂ ಅಂದರೆ
ಅದರಂತೆ
ಔಷಧ ಅಂಗಡಿ ರಮೇಶ್ Nidoni.
ಸುರೇಶ್ ಕೋಟ್ಯಾಳ್ ಇವ್ರದ್ದು ಔಷಧ ಅಂಗಡಿ.
ಹಾಂ ಹಾಂ
ನೆಕ್ಸ್ಟ್ ರಮೇಶ್ Nidoni ಅವರು ಅರಿವಿ ಅಂಗಡಿ ಇದೆ, ಅವರೂ 10% ಕೊಡಲಿಕ್ಕೆ ಒಪ್ಪಿಕೊಂಡರು.
ಹಾಂ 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 ಹಾಂ
ಅವರು ಸ್ವಸಂತೋಷದಿಂದ ಒಪ್ಪಿಕೊಂಡಿರ್ತಾರೆ.
ಒಪ್ಕೊಂಡು. ಹಾಂ
ಅದರಂತೆ ಸೇಠ್ಜಿ ಕಿರಾಣಿ ಅಂಗಡಿ ಅವರು ಪ್ರತಿಶತ 3ರಂತೆ ಕಡಿಮೆ ಕೊಡಲು ಒಪ್ಪಿಕೊಂಡಿದ್ದಾರೆ.
ಹಾಂ ಹಾಂ ಅವರು ಕೂಡ. ಹಾಂ
ನಂತರ ಶ್ರೀರಾಮ್ ಪತ್ತಾರ ಎಂಬ ಬಂಗಾರ ಅಂಗಡಿ ಅದ, ಅವರು ಪ್ರತಿಶತ 5ರಂತೆ ಕಡಿಮೆ ದರದಲ್ಲಿ ರಿಯಾಯಿತಿಯಲ್ಲಿ ಕೊಡಲು ಒಪ್ಪಿಕೊಂಡಿದ್ದಾರೆ.
ಹಾಂ ಒಪ್ಕೊಂಡಿದ್ದಾರೆ.
ಈ ರೀತಿ ಒಂದು ಸಮಾಜ ಸೇವೆಗೆ ನಾವು ಮುನ್ನುಗ್ಗುತ್ತಿದ್ದೇವೆ. ಇದರಂತೆ ಇನ್ನೂ ಕೆಲವೊಂದು ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳುವ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು
ಹಾಂ
ನಮ್ಮ ಆಡಳಿತ ಮಂಡಳಿ ಸದಸ್ಯರು ನಾವು ಇನ್ನು ಮುಂದೆ ಏನು ಮಾಡಬೇಕು ಅನ್ನೋ ಹೊಸ ಹೊಸ ವಿಚಾರಗಳನ್ನು ತಲೆಗಿಟ್ಟುಕೊಂಡು ಕಾರ್ಯಪ್ರವೃತ್ತರಾಗಿದ್ದೇವೆ. ಇನ್ನೂ ಮುನ್ನುಗ್ಗುವ ವಿಚಾರದಲ್ಲಿ ಇದ್ದೇವೆ.
ಹಾಂ ಹಾಂ ಅಂದರೆ ಮತ್ತೆ ಮತ್ತೆ ಏನಾದರೂ ಈ ಮಹಿಳೆಯರಿಗಾಗಲಿ ಬಡ ಕುಟುಂಬಕ್ಕೆ ತಮ್ಮ ಯಾವುದಾದ್ರೂ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀರಾ?
20,000 ಚೆಕ್ ಕೊಡು. ಆಮೇಲೆ ಇನ್ನು ಈಗ ಇನ್ನೂ ಒಂದು ಹೆಚ್ಚಿನ ಯೋಜನೆ ಅಂದ್ರೆ, ಈಗ ಅಕಸ್ಮಾತ್ ಏನಾದರೂ ಹಳ್ಳಿಯಲ್ಲಿ ಆಕ್ಸಿಡೆಂಟ್ ಆದ್ರೆ ಇಮ್ಮಿಡಿಯೇಟಾಗಿ ಅಲ್ಲಿ ದುಡ್ಡಿನ ಸಮಸ್ಯೆ ಇರ್ಬೋದು.
ಹಾಂ ಹಾಂ ಅಪಘಾತ. ಹ್ಞೂ
ಅಂಥ ಬಡ ಹೆಣ್ಣು ಮಕ್ಕಳು ಯಾರಾದರೂ ಅಥವಾ ಹೆಣ್ಮಕ್ಳಾಗಲಿ ಯಾರ್ದೋ ಒಂದು ಕುಟುಂಬಕ್ಕೆ ಆಕ್ಸಿಡೆಂಟ್ ಆಯಿತು, ಇದು ಆಯಿತು ಅಂದ್ರೆ ಇಮಿಡಿಯೇಟಾಗಿ ತುರ್ತಾಗಿ ದುಡ್ಡು ಬೇಕು ಅಂದ್ರೆ ನಮ್ಮ ಬ್ಯಾಂಕ್ನಾಗ ಬಂದು ವಿದೌಟ್ ಇಂಟ್ರೆಸ್ಟ್ ನಾವು ದುಡ್ಡನ್ನು ತುರ್ತಾಗಿ ಕೊಡ್ತೀವಿ.
ಹ್ಞೂ
ಒಂದು ತಿಂಗಳವರೆಗೆ ಅವ್ರು ಬಳಸಿ ನಮಗೆ ರಿಟರ್ನ್ ವಿದೌಟ್ ಇಂಟ್ರೆಸ್ಟ್ ಕೊಟ್ಟರು ನಾವು ಕೊಡ್ತೀವಿ.
ಹಾಂ
ಅಕಸ್ಮಾತ್ ಒಂದು ತಿಂಗಳು ಹೆಚ್ಚಾದ್ರೆ 1% ಅಥವಾ ಸ್ವಲ್ಪ ಕಡಿಮೆ ಬಡ್ಡಿ ದರ ತೊಗೊತೀವಿ.
ತಗೋ ತಗೋ
ಬ್ಯಾಂಕಿನ ನಿಯಮಗಳ ಪ್ರಕಾರ ದರ ತೊಗೊತೀವಿ.
ತಗೋ. ಮತ್ತೆ ಏನು?
ಆಮ್ಯಾಗ ಡಿಲೆವರಿ ಸಲುವಾಗಿ ಹೆಣ್ಮಕ್ಳು ಡೆಲಿವರಿಗೆ ಹೋಗಿರ್ತಾರೆ.
ಹಾಂ ಹಾಂ
ಅಲ್ಲಿ ಡೆಲಿವರಿಗೆ ಹೋದಾಗ ಅಲ್ಲಿ ನಾರ್ಮಲ್ ಡೆಲಿವರಿ ಹಾಕಂತ ಒಂದು 10,000 20,000 ತೊಗೊಂಡು ಹೋಗಿರ್ತಾರೆ.
ಆಸೆ. ಹಾಂ
ಅಂಥ ಟೈಮ್ನಲ್ಲಿ ಎಲ್ಲ ಇಲ್ಲ ನಾರ್ಮಲ್ ಆಗೋದಿಲ್ಲ, ಸೀಸರಿನ್ ಮಾಡಬೇಕು, ನಮ್ಗೆ ಈಗ ಸದ್ಯಕ್ಕೆ ಇಷ್ಟು ದುಡ್ಡು ಕಟ್ರಿ ಅಂತೇಳಿ ದವಾಖಾನೆಗೆ ಹೇಳಿದ್ರಂದ್ರೆ ತುರ್ತಾಗಿ ಅವ್ರಿಗೆ ಮಾಡಲಿಕ್ಕೆ ಅವ್ರ ಹತ್ರ ದುಡ್ಡು ಇರಲಿಲ್ಲ ಅಂದ್ರೆ ಯಾವುದೇ ಬಸ್ 24 ಗಂಟೆ ಯಾವಾಗಲೂ ನಮ್ಮ ಬ್ಯಾಂಕಿಗೆ ಬಂದು ಅವರು ದುಡ್ಡು ತೊಗೊಂಡು ಹೋಗ್ಬೋದು.
ಹಾಂ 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 ಅಂದರೆ ಒಂದು ತಿಂಗಳು
ಅವ್ರಿಗೇನು ಕೊಡ್ತೀವಿ. ಒಂದು ತಿಂಗಳೊಳಗೆ ಅವರು ರಿಟರ್ನ್ ಕೊಟ್ಟರೆ ಅವ್ರಿಗೆ ಬಡ್ಡಿ ತೊಗೊಳ್ದಲ್ಲ.
ತಗೋದಿಲ್ಲ. ಮತ್ತೇನು ಯೋಜನೆಗಳನ್ನ ಹಾಕ್ಕೊಂಡಿದ್ದೀರಿ?
ಇದಲ್ಲದನ ನಮ್ಮ ಬ್ಯಾಂಕ್ ವತಿಯಿಂದ ಇನ್ನು ಮುಂದೆ ಯಾವ ಒಂದು ಸ್ಕೂಲ್ ಬ್ಯಾಗ್ಸು, ಆಮ್ಯಾಗ ಇವು ಉಚಿತವಾಗಿ ಹೆಣ್ಮಕ್ಳಿಗೆ ಪರ್ಸ್ಗಳು ಅಂಥ ಯೋಜನೆಗಳನ್ನು ಇನ್ನೂ ಮತ್ತು ಗಿಡ ಹಚ್ಚೋದು ಅವೆಲ್ಲ ಯೋಜನೆಗಳನ್ನು ಹಾಕೊತೀವಿ.
ಹಾಂ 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 ಮರ.
ಇನ್ನೂ ಮಂಡಳಿಯೊಳಗೆ ವಿಚಾರ ಮಾಡಿ ಇನ್ನೂ ಮುಂದಿನ ಇನ್ನೂ ಏನಂತೀರಿ ನೀವು ಅಟ್ರ್ಯಾಕ್ಟಿವ್ ಅಟ್ರ್ಯಾಕ್ಟಿವ್ ಕಾರ್ಯಕ್ರಮಗಳನ್ನು ಇನ್ನೂ ಮಾಡುವ ಉದ್ದೇಶದೊಳಗೆ ಕ್ಯಾಶ್ ಬ್ಯಾಕ್ಗಳ ವಿತರಣೆ, ಹೆಣ್ಮಕ್ಳಿಗೆ ಪರ್ಸ್ಗಳ ವಿತರಣೆ, ಇಂಥವು ಇನ್ನೂ ಕಾರ್ಯಕ್ರಮಗಳು ಹಾಕುವ ವಿಚಾರಣೆಗಿದ್ದೀವಿ.
ಹಾಂ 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 ಕಾರ್ಯಕ್ರಮಗಳೆಲ್ಲ ಮಾಡ್ತಾರೆ. ಹಾಂ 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 ಹಾಂ
ಇವ ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ನಮ್ಮ ಬ್ಯಾಂಕಿನ ಉದ್ದೇಶ ಸಮಾಜದ ಕಡು ಬಡವರಿಗೆ ಒಂದು ಸಹಕಾರ ಸಹಾಯ ತುರ್ತಾಗಿ ಯಾವುದೇ ಒಂದು ನಿಯಮಗಳು ಅವೆಲ್ಲ ಹೇಳದೆ ಕೇಳದೆ ಅವರಿಗೆ ಸಹಾಯ ಮಾಡ್ಲಿಕ್ಕೆ ಮುನ್ನುಗ್ಗುವ ವಿಚಾರದಲ್ಲಿ ಇದ್ದೇವೆ.
ಹಾಂ
24 ಅವರ್ಸ್ ಬೇಕಾದಾಗ ರಾತ್ರಿ.
24 ತಾಸು ಯಾವುದೇ ಸಮಯದಲ್ಲಿ 24 ಗಂಟೆ ಯಾರೇ ಬಂದ್ರೂ ದುಡ್ಡು ಕೊಡ್ತೀವಿ.
ಯಾವುದೇ ಸಮಯದಲ್ಲಿ ಕೂಡ ಸಹಾಯ ಸಹಕಾರ. ಹಾಂ ಹಾಂ ಒಳ್ಳೆಯದು. ಮತ್ತೆ ಏನಾದರೂ ಊರಿನ ಪರ ಕಾರ್ಯಕ್ರಮಗಳು, ಯೋಜನೆಗಳು?
ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ನಮ್ಮ Nidoni ಗ್ರಾಮದಲ್ಲಿ ಒಂದು ಪುರಾತನ ಒಂದು ಶಿಲೆ ಇದೆ. ಅದರ ಮ್ಯಾಗ ಹಳೆಗನ್ನಡದಲ್ಲಿ ಬರಹಗಳಿರುವುದರಿಂದ ಆ ಬರಹಗಳ ಬಗ್ಗೆ ಭಾಳ ಕುತೂಹಲ ಇದೆ. ಅಲ್ಲಿ ನಮ್ಮ ಹಿರಿಯರು ಅದನ್ನು ಬರೆದು ಇಟ್ಟಾರ ಅಂದ್ರೆ ಅಲ್ಲಿ ಏನಾದರೂ ಒಂದು ಇರ್ಬೋದು, ಅದ್ರ ಬಗ್ಗೆ ತಿಳ್ಕೊಳ್ಳುವ ಒಂದು ಉತ್ಸುಕತೆ ಇರುವುದರಿಂದ ನಾವು ಅದಕ್ಕೆ ಕೆಲವರ ಸಹಾಯದಿಂದ ಮುನ್ನುಗ್ಗುವ ವಿಚಾರದಲ್ಲಿ ಇದ್ದೇವೆ.
ಕೂತು. ಹಾಂ ಹಾಂ
ಅದ್ರ ಬಗ್ಗೆ ಸ್ಟಡಿ ಮಾಡಿ ಮತ್ತೇನಾದರೂ ಅದರ ಇದು ಇದ್ರೆ ರಕ್ಷಣೆ ಮಾಡೋದಾಗಲಿ ಇದು ಮಾಡೋದಾಗಲಿ ನಾವು ಊರ ಬ್ಯಾಂಕ್ ವತಿಯಿಂದ ನಿಮ್ಮ ಸರ್ವ ಮಂಡಳಿ ನಿರ್ದೇಶಕರು, ಅಧ್ಯಕ್ಷ, ನಾವು ಎಲ್ಲರೂ ಕೂಡಿ ಮಾಡುವ ವಿಚಾರನಾಗ ಇದ್ದೀವಿ.
ರಕ್ಷಣೆ ಮಾಡೋದಾಗಲಿ. ಹಾಂ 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 ಒಳ್ಳೆಯದಾಗಲಿ ಸರ್. ಇಲ್ಲಿವರೆಗೆ ನಮ್ಮ ಚಾನಲ್ಗೆ ಸಂದರ್ಶನ ಕೊಟ್ಟಂಥ ರಾಮನಗೌಡ ಬಿ ಪಾಟೀಲ್ ಅವರು, ಹಿರಿಯರು, ಊರಿನ ಹಿತೈಷಿಗಳು.
ಭೀಮನ್
ಅವರು ಉನ್ನತ ಹುದ್ದೆಯಲ್ಲಿದ್ದರೂ ಅಲಂಕರಿಸಿ ಮತ್ತೆ ಅವರ ನಿವೃತ್ತಿ ಜೀವನವನ್ನು ಮತ್ತೆ Nidoni ಗ್ರಾಮದಲ್ಲಿ ಕಳೀಲಿಕ್ಕೆ ಬಂದಿದ್ದಾರೆ. ಮತ್ತು ನೆಪ ಮಾತ್ರ ಇದು, ಬ್ಯಾಂಕು ನೆಪ ಮಾತ್ರ.
ಎಸ್,
ಆ ಬಂದಂಥ ಎಲ್ಲ ಲಾಭಾಂಶವನ್ನು ಮತ್ತೆ ಮರಳಿ ಮಧ್ಯಮ ವರ್ಗ, ಕಡು ಬಡವರಿಗಾಗಿ ಬೇರೆ ರೂಪದಲ್ಲಿ ಕೊಡುವಂಥ ಒಂದು ಸಣ್ಣ ಯೋಜನೆ ಇದ್ದರೂ ಕೂಡ ದೊಡ್ಡ ಯೋಜನೆಯಾಗಿ ಹೊರಹೊಮ್ಮಲಿದೆ.
ಕಡು ಬಡವರಿಗೆ ಸರ್.
ಇನ್ನು ಮುಂದೆ ಎಲ್ಲ ಕಾರ್ಯಕ್ರಮಗಳು ಅಥವಾ ಯೋಜನೆಗಳು ಇಲ್ಲಿಂದ ಆರಂಭಗೊಳ್ಳುತ್ತವೆ. ಊರಿನ ಪುರಾತನ ದೇವಾಲಯಗಳ ರಕ್ಷಣೆ, ಶಾಸನ ರಕ್ಷಣೆ, ಹಾಗೆ ಮಹಿಳೆಯರ ಆರೋಗ್ಯ, ಮಕ್ಕಳ ಶಿಕ್ಷಣ ಅಭಿವೃದ್ಧಿ, ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಯ ಕಡೆ ಲಕ್ಷ್ಯ ವಹಿಸುವಂಥ ಕಾರ್ಯವನ್ನು ಅವರು ಕೈಗೆತ್ತಿಕೊಂಡಿದ್ದಾರೆ. ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಸಲಹೆ, ಸೂಚನೆಗಳು ಖಂಡಿತವಾಗಿರಲಿ ಅಂತ ಹೇಳುತ್ತಾ ಈ ಭಾಗವಹಿಸಿದ ಹಿರಿಯರಿಗೆ ನನ್ನ ಅನಂತ ನಮಸ್ಕಾರಗಳು.
ನಮಸ್ಕಾರ.